Youtube ಇಂದ ಪೇಮೆಂಟ್ ಬಂತ? ತುಂಬಾ ಜನರಿಗೆ ಕ್ಯೂರಿಯಾಸಿಟಿ ಇದೆ, ತುಂಬಾ ಜನರು ಕೇಳ್ತಾ ಇದ್ದೀರಾ. ಸೊ ಹಾಗಾಗಿ ಯೂಟ್ಯೂಬಲ್ಲಿ ಪೇಮೆಂಟ್ ಬರಬೇಕು ಅಂದರೆ ಹಂಡ್ರೆಡ್ ಡಾಲರ್ಸ್ನ ಕಂಪ್ಲೀಟ್ ಮಾಡಬೇಕು. ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಗಬೇಕು ಅಂದರೆ ಚೆನ್ನಾಗಿ ವ್ಯೂಸ್ ಬರಬೇಕು, ಚೆನ್ನಾಗಿ ರೀಚ್ ಆಗಬೇಕು ಜನಗಳಿಗೆ. ಬಟ್ ನನಗೆ ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಗಿಲ್ಲ, ಬಟ್ ಡಾಲರ್ಸ್ ಆಗ್ತಾ ಇದೆ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇದ್ರೆ ಖಂಡಿತವಾಗ್ಲೂ ಕಂಪ್ಲೀಟ್ ಮಾಡಬಹುದು ಅಂತ ಅಂದ್ಕೊಂಡಿದ್ದೀನಿ. Welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ತುಂಬ ದಿನ ಆಯಿತು ಅನ್ಸುತ್ತೆ ಊರಿಂದ ಬಂದಮೇಲೆ ಒಂದು ಅಪ್ಡೇಟ್ ಕೊಡೋಕ್ಕೆ ಜಸ್ಟ್ ಒಂದು ಇಂಟ್ರೋ ವಿಡಿಯೋ ಥರ ಮಾಡ್ತಾ ಇದ್ದೆ. ಸೊ ಬಂದಮೇಲೆ ತುಂಬ ಕೆಲಸ ಇತ್ತು. ಯಾಕಂದರೆ ಅಕ್ಕಪಕ್ಕ ಎಲ್ಲ ಕನ್ಸ್ಟ್ರಕ್ಷನ್ಸ್ ನಡೀತಾ ಇರೋದ್ರಿಂದ ಹೆವಿ ಧೂಳು. ನನಗಂತೂ ದಿನ ಕೋಲ್ಡ್, ಇವಾಗಲೂ ಅಷ್ಟೇ ಸಿಕ್ಕಾಪಟ್ಟೆ ಕೋಲ್ಡ್ ಇದೆ because of dust ಅಲರ್ಜಿಯಿಂದ. ಸೊ ಎಲ್ಲ ಕ್ಲೀನ್ ಮಾಡಿ ನೋಡಿ ನೆಟ್ಟೆಲ್ಲ ಯಾವ ರೀತಿ ಆಗೋಗಿದೆ ಅಂತ. ಮಸ್ಕಿಟೋ ನೆಟ್ನ ಹಾಕ್ತಾನಿಲ್ಲ, ಯಾಕಂದರೆ ಇಲ್ಲಿ ಮಳೆ ಬರ್ತಾ ಇಲ್ಲ. ಊರಲ್ಲಿದ್ದಾಗ ಸ್ವಲ್ಪ ಮಳೆ ಬರ್ತಾ ಇತ್ತು. ಊರಲ್ಲಿದ್ದಾಗ ವೆದರ್ ತುಂಬ ಚೆನ್ನಾಗಿತ್ತು, ಒಂದು ಫ್ರೆಶ್ ಆಗಿರುವಂತಹ ಗಾಳಿ ಆಗಿರಬಹುದು, ತುಂಬಾನೇ ಮನಸ್ಸಿಗೆ ಒಂದು ನೆಮ್ಮದಿ ಇತ್ತು. ಈಚೆ ಬಂದ ಮೇಲೆ ಹೇಗಾಗಿ ಹೋಗ್ಬಿಟ್ಟಿದೆ ಅಂದರೆ ಮನೆ ಒಳಗಡೆನೇ ಇದ್ದು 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 ಒಂಥರ ಬೋರ್ ಆಗಿ ಹೋಗ್ಬಿಟ್ಟಿದೆ. ಸೊ ಹಾಗಾಗಿ ಜಾಸ್ತಿ ಏನು ವಿಡಿಯೋ ಮಾಡೋಕೆ ಆಗ್ತಾ ಇರಲಿಲ್ಲ. ಇವತ್ತು ಅಷ್ಟೇ ಏನು ವ್ಲಾಗ್ ಥರ ಟಾಪಿಕ್ಸ್ ಏನು ಕೆಲವೊಂದು ವಿಚಾರವನ್ನು ಮಾತಾಡಬೇಕು ಅಷ್ಟೇ, ಬಿಟ್ಟರೆ ನನಗೇನು ಈ ಥರದ ಈ ಥರದೇ ಟಾಪಿಕ್ ಮಾತಾಡಬೇಕು ಅಂತ ನಾನೇನು ಪ್ರಿಪೇರ್ ಆಗಿಲ್ಲ. ಮುಂಚೆ ಆದರೂ ಸ್ವಲ್ಪ ಪ್ರಿಪರೇಷನ್ ಮಾಡ್ಕೊಳ್ತಾ ಇದ್ದೆ, ಈ ಥರ ಮಾತಾಡಬೇಕು, ಈ ಟಾಪಿಕನ್ನು ಎತ್ಕೋಬೇಕು ಅಂತ. Because ಯಾಕಂದರೆ ಇವಾಗ ಏನೋ ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತಾ ಇಲ್ಲ, ವ್ಯೂಸ್ ಕೂಡ ಚೆನ್ನಾಗಿ ಬರ್ತಾ ಇಲ್ಲ, ಅದು ಏನಾಯಿತು ಗೊತ್ತಿಲ್ಲ. ಫಸ್ಟ್ ಫಸ್ಟ್ ನನ್ನ ವಿಡಿಯೋದಲ್ಲಿ ವ್ಯೂಸ್ ತುಂಬ ಚೆನ್ನಾಗಿತ್ತು, ಏನು ಪ್ರಾಬ್ಲಮ್ ಆಗಿದೆ ಅನ್ನೋಂಥದ್ದು ಗೊತ್ತಾಗ್ತಾ ಇಲ್ಲ. Almost five thousand seven hundred something subscribers ಇದ್ದಾರೆ. ನೋಟಿಫಿಕೇಶನ್ ಹೋಗ್ತಾ ಇಲ್ವೋ ಅಥವಾ ನೋಡ್ತಾ ಇಲ್ವೋ, ಏನಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಯಾವತ್ತೂ ಅಷ್ಟೇ ಅಲ್ವಾ, ಏನೋ ಒಂದು ಕೆಲಸ ಮಾಡಿದ್ರೆ ಅದರಲ್ಲಿ ಸಕ್ಸಸ್ ಸಿಕ್ಕಿದ್ರೆ ಮಾತ್ರ ಅಲ್ವಾ ಇಂಟ್ರೆಸ್ಟ್ ಬರೋದು. ಸೊ ಒಂದೊಂದು ಸಲ ಅನ್ಸುತ್ತೆ ಯೂಟ್ಯೂಬ್ ಚಾನಲ್ ನಿಲ್ಲಿಸ್ಬಿಡೋಣ ಅಂತ. ನೋಡೋಣ, ಸಾಧ್ಯ ಆದರೆ ಮಾಡ್ತೀನಿ, ಇಲ್ಲ ನಾನು ಸ್ಟಾಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ವೀಡಿಯೋನ ಮಾಡ್ತೀನಿ. ಹೊಸ ಚಾನಲ್ ಕೂಡ ಕ್ರಿಯೇಟ್ ಮಾಡೀನಿ, ಅದಕ್ಕೂ ವೀಡಿಯೋಸನ್ನು ಹಾಕೋದಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ಆಚೆ ಈಚೆ ಹೋಗೋರಾಗಿದ್ರೆ ಏನಾದರೂ ಒಂದು ಇನ್ಫಾರ್ಮೇಷನ್ ವೀಡಿಯೋವನ್ನು ಶೇರ್ ಮಾಡ್ಬೋದು. ಬಟ್ ಇಲ್ಲಿ ಬಂದಮೇಲೆ ಸ್ವಲ್ಪ ನಾನು ಹೊರಗಡೆ ಹೋಗೋದು ಕಡಿಮೆ ಆಗೋಗ್ಬಿಟ್ಟಿದೆ, because of husband ಕೆಲಸ ಇರುತ್ತೆ. ಸೊ ಹಾಗಾಗಿ ಅವರಿಗೆ ಫ್ರೀ ಇದ್ದಾಗ ನಮಗೆ ಫ್ರೀ ಇರಲ್ಲ, ಸೊ ನನ್ನ ಮಗಳಿಗೆ ರಜಾ ಇರಲ್ಲ, ಹಾಗೆ ಆಗೋಗ್ಬಿಟ್ಟಿದೆ. ನೋಡೋಣ, ನೆಕ್ಸ್ಟು ಪ್ರಯತ್ನ ಪಡೋಣ, ನೋಡೋಣ, ಮಾಡ್ತೀನಿ, ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ನಾನು ಕೆಲವೊಂದು ಐಟಮ್ಸ್ ತೊಗೊಂಬಂದಿನಿ, ತೋರಿಸ್ತೀನಿ ನಿಮಗೆ. ನಾನು ಕೆಲವೊಂದು ಐಟಮ್ಸನ್ನು ತೊಗೊಂಬಂದಿನಿ. ಅಂದರೆ ನನ್ನ ಮಗಳಿಗೆ ನಾಳೆ ಚಿಲ್ಡ್ರನ್ಸ್ ಡೇ ಆಗಿರೋದ್ರಿಂದ ಸ್ಕೂಲಿಗೆ ಏನೋ ನೂಡಲ್ಸ್ ಎಲ್ಲ ಮಾಡಿ ಕಳಿಸ್ಬೇಕಂದ್ರೆ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ನೂಡಲ್ಸ್ ಟ್ರೈ ಮಾಡ್ತಾ ಇರೋವಂಥದ್ದು ಅನಿಸುತ್ತೆ. ಸೊ ಈ ಥರ ನೂಡಲ್ಸ್ನ ತೊಗೊಂಬಂದೆ. ಸೊ ಹಕ್ಕ ನೂಡಲ್ಸ್ ಅಂತ ಕೇಳಿದ್ದೆ, ಇದು ಏನೋ ಕೊಟ್ಟಿದ್ದಾರೆ, ನನಗಂತೂ ಗೊತ್ತಿಲ್ಲ ನೂಡಲ್ಸ್ ಬಗ್ಗೆ, ನೋ ಐಡಿಯಾ. ಮ್ಯಾಗಿ ಆದರೆ ಮಾಡಿ ಗೊತ್ತು. ಸೊ ಹಾಗಾಗಿ ಇದನ್ನ ತಗೊಂಬಂದೆ. ಇದು ಫಿಫ್ಟೀನ್ ರುಪೀಸ್ ಅನಿಸುತ್ತೆ. ಸೊ ಆಮೇಲೆ ಗ್ಲಾಸಸ್ ಬೇಕಿತ್ತು, ಅದೇ ಪಾರ್ಟಿ ಏನೋ ಇದೆ ಅಂತ ನಮ್ಮ ಮನೆಯಲ್ಲಿ ಇತ್ತು, ಬೇಕಾದಾಗ ಯಾವುದು ಸಿಗಲ್ಲ. ಸೊ ಅದಕ್ಕೋಸ್ಕರ ಅದನ್ನು ದುಡ್ಡು ಕೊಟ್ಟು ತೊಗೊಂಬಂದಿದ್ದೀನಿ. ಇದು ಫೈವ್ ಗ್ಲಾಸಸ್ ಸಿಕ್ಸ್ ಗ್ಲಾಸಸ್ನ ತೊಗೊಂಬಂದಿರುವಂಥದ್ದು. ಆಮೇಲೆ ಇದು Maggi sorry noodles masala, Hakka noodles masala. But ನನಗೆ ಹಕ್ಕ ನೂಡಲ್ಸ್ ಅಂತ ಸಿಗಲಿಲ್ಲ, ಬೇರೆ ಸಿಕ್ಕಿದೆ. ನೋಡೋಣ ಹೇಗೆ ಮಾಡೋಂತ ಗೊತ್ತಿಲ್ಲ, ನಿಜವಾಗ್ಲೂ ನನಗಂತೂ ಗೊತ್ತಿಲ್ಲ, ನಾನು ಟ್ರೈಯೇ ಮಾಡಿಲ್ಲ ಯಾವತ್ತೂ ಕೂಡ. ಆಮೇಲೆ ಒಂದು ಪ್ಲೇಟ್ಸ್ ಬೇಕಿತ್ತು, ನಾನು ಅದೇ ಹೇಳ್ದೆ ಅಲ್ವಾ, ಸ್ಕೂಲಲ್ಲಿ ನಾಳೆ ಪಾರ್ಟಿ ಇದೆ. ಸೊ ಹಾಗಾಗಿ ಅಂದರೆ ಮಕ್ಕಳಿಗೆ ಪಾರ್ಟಿ ಥರ ಮಾಡ್ತಾರೆ, ಚಿಲ್ಡ್ರನ್ಸ್ ಡೇ ಅಲ್ವಾ. ಸೊ ಈ ಥರ ಪ್ಲೇಟ್ಸ್ ತೊಗೊಂಬಂದಿದ್ದೆ. ಆ್ಯಕ್ಚುಲಿ ನಮ್ಮ ಮನೆಯಲ್ಲಿ ಇತ್ತು ಗೈಸ್, ಬೇಕಾದಾಗ ಯಾವುದು ಸಿಗಲ್ಲ, ಸುಮ್ಮನೆ ಇದಕ್ಕೆ ನನಗೆ ವೇಸ್ಟ್ ಅನ್ನಿಸ್ತು. ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೀನಿ ನೋಡಿ ಇಲ್ಲಿ, ಹಂಡ್ರೆಡ್ ರುಪೀಸು ಎಷ್ಟು ಲಾಭ ಮಾಡ್ಕೋತಾರೆ ಅಂದರೆ ನೋಡ್ಬೋದು ನೋಡಿ. ಇಷ್ಟು ಪ್ಲೇಟ್ಸ್ ಇದೆ, ಇಷ್ಟು ಪ್ಲೇಟ್ಸ್ಗೆ ಹಂಡ್ರೆಡ್. ನಮ್ಗೆ ಬೇಕಾಗಿರೋದು ಜಸ್ಟ್ ಒನ್ ಪ್ಲೇಟ್ಸ್, ಅವ್ರು ಕೊಡಲ್ಲ ಅಂದ್ಬಿಟ್ಟು ಫುಲ್ ತೊಗೊಂಬಂದಿರುವಂಥದ್ದು ನೋಡಿ. ಇದನ್ನು ಆನ್ಲೈನ್ ನೋಡಿದ್ರೆ ಸೆವೆಂಟಿ ಫೈವ್ ರುಪೀಸು ಎಲ್ಲ ಇದೆ. ಬಟ್ ಅಂಗಡಿಯವರು ನಿಜವಾಗ್ಲೂ ಸಿಕ್ಕಾಪಟ್ಟೆ ಅಲ್ಲಿ ನನಗೆ ಕೆಲವು ಇಲ್ಲಿ ಎಲ್ಲ ನೋಡ್ತಾ ಇದ್ರೆ ತುಂಬ ಮೋಸ ಮಾಡ್ತಾರೆ ಅಂತ ಅನಿಸುತ್ತೆ. ಬಟ್ ನಮಗೆ ವಿಧಿನೇ ಇಲ್ಲ. ನನಗೆ ಅಂತೂ ಇಷ್ಟು ನಮ್ಮ ಮನೇಲಿ ಇತ್ತು, ಲಾಸ್ಟ್ ನಾನು ಬೆಂಗಳೂರಲ್ಲಿ ಇದ್ದಾಗ ತೊಗೊಂಡಿದ್ದೆ ನನ್ನ ಮಗಳ ಪಾರ್ಟ್ ಬರ್ಡೇ ಪಾರ್ಟಿಗೆ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೆ. ಬಟ್ ಅದು ಇವಾಗ ಸಿಗ್ತಾ ಇರಲಿಲ್ಲ ಅಂತ ಇದೊಂದು ತೊಗೊಂಬಂದಿರೋಂಥದ್ದು. ಸೊ ಆಮೇಲೆ ಅಷ್ಟೇ. ಆಮೇಲೆ ಅದು ಕಾಫಿ ಪೌಡ್ರು, ಇದನ್ನು ನಾವು ಈ ಥರನೇ ಬಂಚ್ ಬರುತ್ತಲ್ವಾ, ಸೊ ಫುಲ್ ಸ್ಯಾಚೆಟ್ಸ್ ತೊಗೊಂಬರ್ತದ್ದು. ಇದರಲ್ಲಿ ಎಷ್ಟು ಒನ್ ಟ್ವೆಂಟಿ ಯೂನಿಟ್ಸ್ ಏನೋ ಇದೆ ಅನ್ಕೋ, ಅಲ್ಲ ಸೆವೆಂಟಿ ಟೂ ಯೂನಿಟ್ಸ್ ಇದೆ ಇದರಲ್ಲಿ ನೋಡ್ಬೋದು ನೋಡಿ, ಸೆವೆಂಟಿ ಟೂ ಯೂನಿಟ್ಸ್ ಇದೆ. ಈ ಥರ ತೊಗೊಂಬಂದ್ರೆ ವರ್ತ್ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ತೊಗೊಂಬಂದಿರುವಂಥದ್ದು. ಹೇಳ್ದ ಹಾಗೆ ನಾಳೆ ಏನೋ ಇದೆ, ಆಮೇಲೆ ನೆಕ್ಸ್ಟ್ ವೀಕಿಂದ ಏನು ಗ್ರೀಟಿಂಗ್ಸ್ ಮಾಡೋದು ಅದೆಲ್ಲ ಇರುತ್ತೆ. ಸೊ ಮಕ್ಕಳಿಗೋಸ್ಕರ ಏನು ಗೊತ್ತಾ, ನನಗೆ ನೂಡಲ್ಸ್ ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಅದು ಮಕ್ಕಳಿಗೋಸ್ಕರ ಎಲ್ಲನೂ ಕೂಡ ಕಲಿಬೇಕಾಗತ್ತೆ ಅಲ್ವಾ. ನಾನು ಅಷ್ಟೇ ಕೆಲವೊಂದು ವಿಚಾರಗಳಾಗಿರ್ಬೋದು, ಕೆಲವೊಂದು ರೆಸಿಪಿಗಳಾಗಿರ್ಬೋದು ಅವಳಿಗೋಸ್ಕರನೇ ಕಲ್ತಿರುವಂಥದ್ದು ಕೂಡ ಇದೆ. ನಾನು ನನಗೆಲ್ಲ ಇಷ್ಟನೇ ಆಗಲ್ಲ ನೂಡಲ್ಸ್ ಆಗಿರಬಹುದು, ಮ್ಯಾಗಿ ಎಲ್ಲ ಇಷ್ಟನೇ ಆಗಲ್ಲ. ಯಾಕಂದರೆ ನಾವು ಸೌತ್ ಇಂಡಿಯನ್ ಆಗಿರೋದ್ರಿಂದ ನಮಗೆ ದೋಸೆ ಅದು ಇದು ಅದೇ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅದೆಲ್ಲ ಮಾಡ್ತಾ ಇದ್ದೆ. ನಾಳೆ ಅದನ್ನು ಪ್ರಿಪೇರ್ ಮಾಡಬೇಕಾಗತ್ತೆ. ಸೊ ಜಾಸ್ತಿ ಏನು ನಂದು ಟ್ರೈಪಾಡ್ ಕೂಡ ಸ್ವಲ್ಪ ಕಿತ್ತೋಗ್ಬಿಟ್ಟಿದೆ ಗೈಸ್, ನಿಜವಾಗ್ಲೂ ಕಾಲೇ ನಿಲ್ತಾ ಇಲ್ಲ. ಅದಕ್ಕೆ ನನಗೆ ಟ್ರೈಪಾಡಲ್ಲಿ ಹಿಡ್ಕೊಂಡು ಮಾಡಿದ್ರೆ ಈಸಿ ಆಗುತ್ತೆ, ನನಗೆ ಕೈ ಫುಲ್ ಒಂಥರ ಎಳ್ದಂಗೆ ಆಗುತ್ತೆ. ಸೊ ಕೆಳಗಡೆ ಕೂತ್ಕೊಂಡು ಮಾಡೋದಾದ್ರೆ ಟೈ ಟ್ರೈಪಾಡ್ ಬೆಸ್ಟ್. ಈ ಥರ ಮೇಲೆ ಕೂತ್ಕೊಂಡು ಮಾಡೋಕ್ಕಾಗಲ್ಲ, ಅದು ಏನೋ ಆಗ್ಬಿಟ್ಟಿದೆ, ಸರಿ ಮಾಡೋಕ್ಕಾಗಲ್ಲ. ಅದು ಆಲ್ಮೋಸ್ಟ್ ಟೂ ತ್ರೀ ಇಯರ್ಸ್ ಆಯಿತು ಅನ್ಕೋತೀನಿ. ಸೊ ಒಂದು ಹೊಸ ಟ್ರೈಪಾಡ್ ತಗೋಬೇಕು. ಹೊಸ ಟ್ರೈಪಾಡ್ ತಗೊಬೇಕು ಅಂದರೆ ವೀಡಿಯೋಸನ್ನು ಕನ್ಸಿಸ್ಟೆನ್ಸಿಯಾಗಿ ಮೇಂಟೈನ್ ಮಾಡಬೇಕಾಗತ್ತೆ. ಸೊ ಊರಲ್ಲಿ ಹೋದಾಗ ಅಮ್ಮನ ಮನೆಯಲ್ಲಿ ಇದ್ದಾಗ ದೀಪಾವಳಿ ವೀಡಿಯೋಸ್ ಅಷ್ಟೇ ಹಾಕಿದೆ. ಪರ್ಸ್ನಲ್ ಆಗಿ ನಾನೇನು ವೀಡಿಯೋಸನ್ನು ಹಾಕೋದಕ್ಕಾಗಿರಲಿಲ್ಲ. ಹೋಮ್ ಟೂರ್ ಅದೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಮಾಡೋದಕ್ಕಾಗಲಿಲ್ಲ. ಯಾಕಂದರೆ ಕೆಲವರ ಪ್ರೈವೇಸಿ ಇರುತ್ತೆ. ಸೊ ನಮ್ಮ ಮನೆಯಲ್ಲೇ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಅವರ ಪ್ರೈವೇಸಿಗೆ ನಾವು ಅವ್ರಿಗೆ ಬೆಲೆ ಕೊಡಬೇಕಾಗತ್ತೆ. ಸೊ ನನಗೆ ಅಪ್ಪ ಅಮ್ಮ ಏನು ಹೇಳಲ್ಲ, ವೀಡಿಯೋಸ್ ಮಾಡ್ತಾ ಇದ್ರೆ ನೀನು ಅದು ಮಾಡಬೇಡ ಇದು ಮಾಡಬೇಡ ಅಂತ ಹೇಳಲ್ಲ. ಬಟ್ ಕೆಲವೊಂದು ಪರ್ಸ್ನಲ್ ಥಿಂಗ್ಸ್ಗಳನ್ನು ನಾವು ದಯವಿಟ್ಟು ಎಲ್ಲೂ ಕೂಡ ಶೇರ್ ಮಾಡಬಾರ್ದು. ಸೊ ನಾನು ಮನೆಯದ್ದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೆಗ್ದಿದ್ದೆ ನಾನು, ಅದನ್ನು ಬೇಕಾದ್ರೆ ಇಲ್ಲಿ ಆ್ಯಡ್ ಮಾಡ್ತಾ ಹೋಗ್ತೀನಿ. ಹೇಗೆ
ಅಮ್ಮನ ಮನೆಯ ಸಿಂಪಲ್ ಈ ಥರ ಇದೆ.
ಸೊ ಎಲ್ಲನೂ ಕೂಡ ಡೀಟೇಲಾಗಿ ತೋರ್ಸೋಕ್ಕಾಗಲ್ಲ, because ಅಷ್ಟೊಂದು ಆರ್ಗನೈಸ್ ಏನು ಮಾಡಿಲ್ಲ. ಸೊ ಇಲ್ಲೊಂದು ರೂಮ್ ಬರುತ್ತೆ, ಇಲ್ಲಿ ದೇವ್ರ ಮನೆ ಬರುತ್ತೆ, ಅಲ್ಲೊಂದು ಕಿಚನ್ ಬರುತ್ತೆ, ಹಾಗೆ ಇಲ್ಲೊಂದು ರೂಮ್ ಬರುತ್ತೆ. ಸಿಂಪಲ್ ಆಗಿದೆ ಇಷ್ಟೇ, ಈ ಥರ ಇದೆ.
ಹೇಗಿದೆ ಅಂತ. ಸೊ ತುಂಬ ಅಪ್ಪ ಕಷ್ಟಪಟ್ಟು ಕಟ್ಟಿಸಿರುವಂತಹ ಮೂರನೇ ಮನೆ ಆಗಿರುತ್ತೆ ನಮ್ಮದು. ಯಾಕಂದರೆ ತುಂಬ ಜನರಿಗೆ ಗೊತ್ತಿದೆ, ನಾನು ಅವತ್ತು ಹೇಳಿದ್ದೀನಿ. ಸೊ ಮನೆಯೆಲ್ಲ ಶಾರ್ಟ್ ಸರ್ಕ್ಯೂಟ್ ಆಗಿ ಫುಲ್ಲು ಹೋಗಿತ್ತು ಅಂತ. ಸೊ ಆಮೇಲೆ ಫಸ್ಟ್ ನನ್ನ ಮದುವೆ ಆದಾಗಿದ್ದ ಮನೆ ಇವಾಗಿಲ್ಲ, ಇವಾಗ ಮೂರನೇ ಮನೆ ಇರುವಂಥದ್ದು. ಸೊ ಹಾಗಾಗಿ ಅಪ್ಪ ಕಷ್ಟಪಟ್ಟು, ಅಪ್ಪ ಅಮ್ಮ ನಿಜವಾಗ್ಲೂ ತಮ್ಮ ಮಕ್ಕಳಿಗೆ ಎಷ್ಟೇ ಕಷ್ಟ ಆದರೂ ಕೂಡ ತಂದೆ ತಾಯಂದ್ರು ಬಿಡೋದೇ ಇಲ್ಲ. ಎಷ್ಟೇ ಕಷ್ಟ ಆದರೂ ಅನ್ಸುತ್ತೆ ನನಗೆ. ಇವಾಗ ಹೇಗಾಗ್ಬಿಟ್ಟಿದೆ ಅಂದರೆ, ಒಂದು ಮಕ್ಕಳಿದ್ರೆ ಆ ಮಕ್ಕಳನ್ನ ಹೇಗಪ್ಪ ಸಾಕೋದು, ಹೇಗಪ್ಪ ಬೆಳೆಸೋದು ಅಂತ ಯೋಚನೆ ಆಗೋಗುತ್ತೆ. ನಿಜವಾಗ್ಲೂ ನಿಜ ನನಗೆ ನನಗೆ ಯೋಚನೆ ಬರೋದು ಫ್ಯೂಚರ್ ಲೈಫ್ ಬಗ್ಗೆ ಯೋಚನೆ ಬರುತ್ತೆ. ಅದೇ ಹಿಂದಿನ ಕಾಲದಲ್ಲಿ ನಾವೆಲ್ಲ ಅಂದರೆ ಹುಟ್ಟಿದಾಗ ನಾವು ಮೂರು ಜನ ಹೆಣ್ಮಕ್ಳು, ಅದು ಹೇಗೆ ಸಾಕಿ ದೊಡ್ಡದು ಮಾಡಿ ನಮ್ಮನ್ನ ಕಲಿಸಿದ್ದಾರೆ, ಎಷ್ಟು ಕಷ್ಟಪಟ್ಟಿರ್ಬೋದು ಅಂತ ಯೋಚನೆ ಆಗುತ್ತೆ. ಅದು ಅವ್ರವ್ರಿಗೇನೆ ಅನುಭವ ಆದಾಗಲೇ ಯೋಚನೆ ಆಗೋದು. ಮಕ್ಕಳ ವಿಚಾರದಲ್ಲಿ ಆಗಿರ್ಬೋದು, ಸ ಕೆಲವೊಂದು ವಿಚಾರಗಳಲ್ಲಿ ತಂದೆ ತಾಯಿಯಂದ್ರ ತ್ಯಾಗ ಅನ್ನುವಂಥದ್ದು ನಮಗೆ ಆವಾಗ ಗೊತ್ತಾಗೋದೇ ಇಲ್ಲ. ಸೊ ನಮಗೆ ನಮ್ಮ ಮದುವೆ ಆದಮೇಲೆ, ನಮಗೆ ಮಕ್ಕಳಾದ್ಮೇಲೆ, ನಮಗೂ ಫ್ಯಾಮಿಲಿ ಅಂತ ಆದಾಗಲೇ ಗೊತ್ತಾಗುವಂಥದ್ದು ಎಷ್ಟು ಕಷ್ಟ ಇರುತ್ತೆ, ಎಷ್ಟು ಕಷ್ಟದ ಜೀವನ ಅಂತ. ನಾನು ಆಲ್ಮೋಸ್ಟ್ ಕಾಲೇಜಿಗೆ ಹೋಗ್ತಾ ಆದಾಗ ಇರ್ಬೋದು, ಅಥವಾ ಸ್ಕೂಲಲ್ಲಿ ಸ್ಕೂಲ್ ಡೇಸಲ್ಲೆಲ್ಲ ಸ್ಕೂಲ್ ಡೇ ಆಗಿರ್ಬೋದು, ಅದಕ್ಕೆಲ್ಲ ಹೋದಾಗ ಹೊಸ ಬಟ್ಟೆ ಬೇಕು, ಹೊಸ ಬಟ್ಟೆ. ನನಗೆ ತುಂಬ ಕ್ರೇಜ್ ಜಾಸ್ತಿ ಹೊಸ ಬಟ್ಟೆ. ಯಾಕಂದರೆ ನಾವು ಮೂರು ಜನ ಹೆಣ್ಮಕ್ಳಾದರೆ ನನಗೊಂದು ಬಟ್ಟೆ ತೆಗೆದುಕೊಟ್ರೆ ನನ್ನ ತಂಗಿಗೂ ಅದೇ, ಇನ್ನೊಬ್ಳಿಗೂ ಅದೇ. ಸೊ ಹಾಗಾಗಿ ಯಾಕಂದರೆ ಅವಾಗಿನ ಸ್ಥಿತಿ ಹಾಗಿತ್ತು ಪರಿಸ್ಥಿತಿ. ಯಾಕಂದರೆ ತುಂಬ ಕಷ್ಟ ಆಗೋದು, ಮೂರು ಜನ ಹೆಣ್ಮಕ್ಳು ತೆಗೆದುಕೊಟ್ಟು ತುಂಬ ಕಷ್ಟ ನೋಡಿ. ಅವಾಗ ಒಂದು ನೂರು ರೂಪಾಯಿ ಮಾಡಬೇಕು ಅಂದರೆ ಎಷ್ಟು ಕಷ್ಟ ಇತ್ತು ಅಂದರೆ ತುಂಬ ಕಷ್ಟ ಇತ್ತು. ಸೊ ಅವಾಗಿನ ಹೇಗಿತ್ತು ಅಂದರೆ, ಏನೋ ಒಂದು ನೋಡ್ತೀನಿ ಹೊಸ ಬಟ್ಟೆ ಬೇಕು ಅಂತ, ಬಟ್ ತುಂಬ ಕಾಸ್ಟ್ಲಿ ಆಗಿರುತ್ತೆ, ಅದನ್ನೇ ಎತ್ಕೊಂಡು ಬಂದಿರ್ತೀನಿ. ಅಪ್ಪ ಸಾಲ ಸೂಲ ಎಲ್ಲೋ ಏನೋ ಮಾಡಿ ತುಂಬ ಕಷ್ಟಪಟ್ಟು ಅದನ್ನು ತೆಕ್ಕೊಟ್ಟಿರ್ತಾರೆ. ಆವಾಗ ಗೊತ್ತಿರೋದಿಲ್ಲ, ನಾವು ಹಠ ಮಾಡ್ತೀವಿ ಹಠ ಮಾಡ್ತೀವಿ ತಂದೆ ತಾಯಂದ್ರು ಬೇಕು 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 ಅಂತ. ಆದರೆ ಇವಾಗ ಅನಿಸುತ್ತೆ, ಪಾಪ ನಾನು ಅವತ್ತು ಎಷ್ಟು ಕಷ್ಟ ಕೊಟ್ಟಿದ್ದೀನಿ ತಂದೆ ತಾಯಂದ್ರಿಗೆ, ಅವತ್ತು ಎಷ್ಟು ಹಿಂಸೆ ಕೊಟ್ಟಿರಬಹುದು, ಎಷ್ಟು ಅವರು ಅದನ್ನು ತ ಸಹಿಸ್ಕೊಂಡಿರ್ಬೋದು. ಏಟ್ ತಿಂದಿದ್ದೀನಿ, ಬೇಕಾದಷ್ಟು ಏಟ್ ತಿಂದಿದ್ದೀನಿ, ಆದರೂ ಕೂಡ ಆವಾಗ ಏನು ಗೊತ್ತಾಗಲಿಲ್ಲ. ಬಟ್ ಇವಾಗ ನಾವು ಮೆಚೂರ್ ಮೆಚುರಿಟಿಗೆ ಬಂದಾಗ, ನಮಗೊಂದು ಬುದ್ಧಿ ಅಂತ ಬಂದಾಗ ಎಲ್ಲ ಗೊತ್ತಾಗುತ್ತೆ. ಯಾವತ್ತೂ ಕೂಡ ಅಷ್ಟೇ ತಂದೆ ತಾಯಂದ್ರಿಗೆ ಯಾವತ್ತೂ ನೋವು ಕೊಡಬೇಡಿ. ನಾವು ಪ್ರತಿ ಸಲನೂ ಕೂಡ ಹೇಳುವಂಥದ್ದು ಇಷ್ಟೇ, ತಂದೆ ತಾಯಂದ್ರಿಗೆ ನೋವು ಕೊಡಬೇಡಿ. ನನಗೂ ಸಾಕಷ್ಟು ಸಲ ಅನ್ಸುತ್ತೆ, ನಾನು ಇಲ್ಲೇ ಒಬ್ಬೊಬ್ಳು ಇದ್ದಾಗ ತುಂಬ ಅಮ್ಮ ಅಪ್ಪ ತುಂಬ ನೆನಪಾಗ್ತಾರೆ, ತಂಗಿ ಆಗಿರಬಹುದು ತುಂಬ ನೆನಪಾಗ್ತಾರೆ. ಏನೋ ಒಂದು ವಿಚಾರ ಶೇರ್ ಮಾಡ್ಕೊಬೇಕು ಅಂದಾಗ ಏನೋ ನೋವಾಗಿರುತ್ತೆ, ಏನೋ ಬೇಜಾರಾಗಿರುತ್ತೆ. ಸೊ ಶೇರ್ ಮಾಡ್ಕೊಬೇಕು ಅಂದಾಗ ಪಾಪ ಅವ್ರಿಗೆ ಏನಕ್ಕೆ ನೋವು ಕೊಡೋದು ಅಂತ ಅನ್ಸುತ್ತೆ. ಯಾಕಂದರೆ ತಂದೆ ತಾಯಂದ್ರು ಮಕ್ಕಳಿಗೆ ಮದುವೆ ಆದರೂ ಅಷ್ಟೇ, ಏನೇ ಆದರೂ ಅಷ್ಟೇ ಯಾವತ್ತಿಗೂ ಕೂಡ ಬಿಟ್ಕೊಡಲ್ಲ. ಇವನ್ ನನ್ನ ಚಿಕ್ಕಪ್ಪ ಆಗಿರಬಹುದು, ಅವರು ಕೂಡ ಅಷ್ಟೇ ಯಾವತ್ತೂ ನನ್ನ ಬಿಟ್ಕೊಟ್ಟಿಲ್ಲ. ಇವತ್ತಿಗೂ ಕೂಡ ಅಷ್ಟೇ, ಅವರು ಅವ್ರಿಗೆ ಮಕ್ಕಳಿಲ್ಲ ಅಂದರೂ ಕೂಡ ನನ್ನನ್ನೇ ಥರ ಸ್ವಂತ ಮಗಳ ಥರ ನೋಡ್ಕೋತಾರೆ. ಅವ್ರ ಜೊತೆನೇ ನಾನು ಬೆಳೆದು ಬಂದಿರೋಂಥದ್ದು, ನನ್ನ ಅಜ್ಜನ ಮನೇಲೇ ಬೆಳೆದು ಬಂದಿರುವಂಥದ್ದು. ಅದಕ್ಕೆ ಹೇಳೋದು, ಎಲ್ರಿಗೂ ಕೂಡ ರೆಸ್ಪೆಕ್ಟ್ ಕೊಡಿ, ಎಲ್ರಿಗೂ ಕೂಡ ಮರ್ಯಾದೆಯನ್ನು ಕೊಡಿ. ಯಾರು ಕೂಡ ಅಷ್ಟೇ ತುಂಬ ಕಷ್ಟಪಟ್ಟು ಕೆಲಸವನ್ನು ಮಾಡ್ತಾರೆ, ಕಷ್ಟಪಟ್ಟು ಓದಿಸ್ತಾರೆ. ದಯವಿಟ್ಟು ನೀವು ಯಾರು ಕೂಡ ಅಷ್ಟೇ ಮಕ್ಕಳೇ ತಪ್ಪು ದಾರಿಯನ್ನು ಹಿಡಿಬೇಡಿ. ತಪ್ಪು ದಾರಿಗೆ ಯಾರಾದರೂ ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ದಯವಿಟ್ಟು ನೀವು ಆ ಥರ ತಪ್ಪು ದಾರಿಗಳಿಗೆ ಹಿಡಿ ತಪ್ಪು ದಾರಿಯನ್ನು ಹಿಡಿಬೇಡಿ. ತಂದೆ ತಾಯಂದ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಮನೆಯಲ್ಲಿ ಹಿರಿಯರಿದ್ರೆ ಗೌರವ ಕೊಡಿ ಅಂತ ಹೇಳ್ತೀನಿ. ಸೊ ಯಾವತ್ತೂ ಕೂಡ ಹಿರಿಯರಿಗೆ ಆಗಿರ್ಬೋದು, ಯಾರಿಗೆ ಆಗಿರ್ಬೋದು, ನಿಮ್ಮ ಮನೆಯವ್ರಿಗೆ ಯಾವತ್ತೂ ನೋವು ಕೊಡಬೇಡಿ. ಅವರ ಪರಿಸ್ಥಿತಿಯನ್ನು ನೀವು ಅರ್ಥ ಮಾಡಿಕೊಂಡು ಮುಂದುವರಿಯಿರಿ ಅಂತ ಹೇಳ್ತೀನಿ. ಯಾಕಂದರೆ ತಂದೆ ತಾಯಂದರು ಮಕ್ಕಳು ಏನೇ ಕೇಳಿದ್ರು ಬೇಡ ಕೊಡಲ್ಲ ಅಂತ ಹೇಳಲ್ಲ, ಅದು ಎಷ್ಟೇ ಕಷ್ಟ ಆದರೂ ತೆಗ್ಕೊಡ್ತಾರೆ, ಎಲ್ಲಿ ಪಕ್ಕದ ಮನೆಯಲ್ಲಿ ಸಾಲ ಮಾಡಿ ತೆಗ್ಕೊಡ್ತಾರೆ. ಆದರೆ ನಾವು ಯೋಚನೆ ಮಾಡಬೇಕಾಗಿರೋದಷ್ಟು ನಮ್ಮ ಹತ್ರ ಎಷ್ಟಿದೆ ಅಷ್ಟರಲ್ಲೇ ಖುಷಿ ಪಡಬೇಕು ಅಂತ. ಅಂದರೆ ಇವಾಗ ಏನೋ ಒಂದು ಬ ಇವಾಗ ನನಗೂ ಅಷ್ಟೇ ತುಂಬ ಕ್ರೇಜ್ ಇತ್ತು, ಬಟ್ಟೆ ಮೇಲೆ ಆಗಿರ್ಬೋದು ಎಲ್ಲ ಕಡೆ ತುಂಬ ಕ್ರೇಜ್ ಜಾಸ್ತಿ ನನಗೂ. ಬಟ್ ಪರಿಸ್ಥಿತಿಯನ್ನು ಕೆಲವೊಂದ್ಸಲ ಅರ್ಥ ಮಾಡ್ಕೋತೀನಿ ನಾನು ಕೂಡ. ಇವಾಗ ನನ್ನ ಹಸ್ಬೆಂಡ್ ಆಗಿರಬಹುದು, ಪಾಪ ನಾವು ನಾವು ಕಷ್ಟಪಟ್ಟು ದುಡ್ದಾಗಲೇ ಗೊತ್ತಾಗುವಂಥದ್ದು ನೂರು ರೂಪಾಯಿಯ ಬೆಲೆ. ಇನ್ನೊಬ್ಬರ ಕೈಲಿ ನಾವು ಚೆನ್ನಾಗಿ ಖರ್ಚು ಮಾಡಿಸ್ತೀವಿ, ಆದರೆ ನಾವು ದುಡ್ದಾಗಲೇ ಗೊತ್ತಾಗುವಂಥದ್ದು ಅದರ ಬೆಲೆ ಎಷ್ಟು, ಅದರ ವ್ಯಾಲ್ಯೂ ಏನು ಅನ್ನುವಂಥದ್ದು. ಸೊ ಹಾಗಾಗಿ ಎಷ್ಟಿದೆ ಅಷ್ಟರಲ್ಲೇ ಖುಷಿ ಪಟ್ಟರೆ ಅದೊಂದು ತೃಪ್ತಿ ಸಿಗುತ್ತೆ ಅಂತಲೇ ಹೇಳ್ತೀನಿ ಗೈಸ್. ಅದ್ರ ಜೊತೆಗೆ ನಾನೇನು ಜಾಸ್ತಿ ಇವತ್ತು ವೀಡಿಯೋದಲ್ಲಿ ಏನೂ ಶೇರ್ ಮಾಡ್ಕೋತಾ ಇಲ್ಲ, ಯಾಕಂದರೆ ಏನೋ ಟಾಪಿಕ್ ಇಟ್ಕೊಂಡು ನಾನಂತೂ ಬಂದಿಲ್ಲ, ಮಾತಾಡ್ತಾ ಇಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ನಾನು ಅದೇ ಊರಿಂದ ಬಂದಮೇಲೆ ಊರಿದ್ದು ದೀಪಾವಳಿ ವೀಡಿಯೋಸ್ನೆಲ್ಲ ಶೇರ್ ಮಾಡಿ ಆಯಿತು. ಸೊ ನೀವು ಕೂಡ ಅದನ್ನು ನೋಡ್ತಾ ಇರಿ. ಸೊ ನೋಡಿಲ್ಲ ಅಂದರೆ ಯಾರಾದ್ರೂ ದಯವಿಟ್ಟು ನೋಡಿ ಅಂತ ಹೇಳ್ತೀನಿ. ನಮ್ಮದು ಹಳೆ ಕಾಲದ ಅಜ್ಜನ ಮನೆ ಬಂದು ಹಳೆ ಕಾಲದ ಅಜ್ಜನ ಮನೆ ಅದು almost sixty years seventy years ಆಗೋಯ್ತು ಅಂದ್ಕೋತೀನಿ. ಸೊ ಇದು ನೋಡಿ ಬ್ಯಾಕ್ಗ್ರೌಂಡಲ್ಲಿ ಅದು ಕಲರ್ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ, ಅದು ಕಲರೇ ಇರೋದು ಹಾಗೆ. ಸಿಕ್ಸ್ಟಿ ಸೆವೆಂಟಿ ಇಯರ್ಸ್ ಆಗೋಯ್ತು. ಸೊ ಅದರಲ್ಲಿ ದೀಪಾವಳಿಗೆ ನಾನು ಮದುವೆ ಆದಮೇಲೆ ಫಸ್ಟ್ ಟೈಮ್ ಒಂದು ಹೋಗಿರೋ, ಅಂದರೆ ಮದುವೆ ಆದಮೇಲೆ ಫಸ್ಟ್ ಟೈಮ್ ಒಂದ್ಸಲ ಹೋಗಿದ್ದೆ, ಬಟ್ ಪ್ರಾಪರಾಗಿ ಇದಕ್ಕೆ ಅಂತ ಹೋಗಿರಲಿಲ್ಲ. ದೀಪಾವಳಿ ಮುಗಿದ್ಮೇಲೆ ಹೋದ್ನು, ಅದು ಯಾವಾಗ ಹೋದ್ನು ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ಅದರ ಒಂದು ವೀಡಿಯೋಸ್ಗಳನ್ನ ಎಲ್ಲನೂ ಕೂಡ ಶೇರ್ ಮಾಡಿದ್ದೀನಿ ನಾನು. ನರಕ ಚತುರ್ದಶಿ ಆಗಿರ್ಬೋದು ಎಲ್ಲನೂ ಕೂಡ ಮಾಡಿದ್ದೀನಿ. ಹಳೆ ವೀಡಿಯೋಸ್ಗಳು ತುಂಬಾ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳು ಕೂಡ ಇದ್ದಾವೆ. ಸೊ ದಯವಿಟ್ಟು ಎಲ್ಲರೂ ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ತುಂಬ ಕಷ್ಟಪಟ್ಟು ನಾನು ಚಾನಲನ್ನು ಶುರು ಮಾಡಿ, ತುಂಬ ಜನ ಕೇಳಿದ್ರು ಪೇಮೆಂಟ್ ಬಂತಾ ಪೇಮೆಂಟ್ ಬಂತಾ ಅಂತ. ನಿಜವಾಗ್ಲೂ ಬಂದಿಲ್ಲ, ಇನ್ನೂ ಬರ್ತಾ ಇದೆ, ಡಾಲರ್ಸ್ ಆಗ್ತಾ ಇದೆ. ಬಟ್ ಹಂಡ್ರೆಡ್ ಡಾಲರ್ಸ್ ಆಗೋ ತನಕ ನಮಗೆ ಅದು ಕೈಗೆ ಸಿಗಲ್ಲ. ಹಂಡ್ರೆಡ್ ಡಾಲರ್ಸ್ ಆಗಬೇಕು ಅಂದರೆ ಚೆನ್ನಾಗಿ ವ್ಯೂಸ್ ಬರಬೇಕು, ಚೆನ್ನಾಗಿ ವೀಡಿಯೋಸನ್ನು ನೋಡಬೇಕು, ಜನಗಳಿಗೆ ರೀಚ್ ಆಗಬೇಕು. ಸೊ ಇದೆಲ್ಲ ಆಗಬೇಕು. ನನ್ನ ಹಳೆ ವೀಡಿಯೋಸ್ಗಳು ತುಂಬ ವೈರಲ್ ಆಗ್ತಾ ಇದೆ. ಸೊ ಆದರೂ ಕೂಡ ನಾನು ಶುರು ಮಾಡಿ ತುಂಬ ಟೈಮ್ ಆಗೋಯ್ತು, ಆದರೆ ನಾನು ವೀಡಿಯೋಸನ್ನು ಎಷ್ಟಿದೆ ನೋಡಿ, ತುಂಬ ವೀಡಿಯೋಸನ್ನು ಡಿಲೀಟ್ ಮಾಡಿದ್ದೀನಿ. ಯಾಕಂದರೆ ಮಾನಿಟೈಸೇಷನ್ಗೆ ಪ್ರಾಬ್ಲಮ್ ಆಗಿಬಿಟ್ಟು ತುಂಬ ವೀಡಿಯೋಸ್ಗಳನ್ನು ನಾನು ಡಿಲೀಟ್ ಮಾಡಿದ್ದೀನಿ. ಸೊ ನಾನು ನಿಮಗೊಂದೇ ಹೇಳುವಂಥದ್ದು ಏನು ಅಂದರೆ, ಕಂಟೆಂಟನ್ನು ನೀವು ನೀವೇ ಓನ್ ಮಾ ಓನ್ ಆಗಿ ವೀಡಿಯೋಸನ್ನು ಅಪ್ಲೋಡ್ ಮಾಡಿ. ಬೇರೆಯವರ ಕಂಟೆಂಟನ್ನು ನೀವು ದಯವಿಟ್ಟು ಅಪ್ಲೋಡ್ ಮಾಡೋದಕ್ಕೆ ಹೋಗಬೇಡಿ. ಮ್ಯೂಸಿಕ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ಯೂಟ್ಯೂಬಲ್ಲೇ ಸಿಗುತ್ತೆ ನಿಮಗೆ. ಸೊ ದಯವಿಟ್ಟು ಅದು ನೀವು ಬೇರೆಯವರ ಕಂಟೆಂಟನ್ನು ಯೂಸ್ ಮಾಡಿದ್ರೆ ನಿಮಗೆ ಅದು ಮಾನಿಟೈಸೇಷನ್ಗೆ ಪ್ರಾಬ್ಲಮ್ ಆಗುತ್ತೆ. ಇವಾಗ ಗೊತ್ತಾಗಲ್ಲ, ಬಟ್ ಮಾನಿಟೈಸೇಷನ್ ಅಂತ ಬಂದಾಗ ನಿಮಗೆ ಅದು ಪ್ರಾಬ್ಲಮ್ ಆಗೇ ಆಗುತ್ತೆ. ನನಗೂ ಕೂಡ ಅಷ್ಟೇ, ಯೂಟ್ಯೂಬ್ ಶುರು ಮಾಡಿದಾಗ ನಾನು ಗೊತ್ತಿದ್ದು ಯೂಟ್ಯೂಬ್ ಶುರು ಮಾಡಿಲ್ಲ, ಅಂದರೆ ನನಗೆ ಗೊತ್ತೇ ಇರಲಿಲ್ಲ ಏನು ಯೂಟ್ಯೂಬ್ ಅದು ಇದು ಅಂತ. ಸೊ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ನಾನು ವ್ಲಾಗ್ಸ್ಗಳನ್ನೆಲ್ಲ ಹಾಕೋದಕ್ಕೆ ಹೋಗಿರ್ತಿದ್ರೆ ಇಷ್ಟೊತ್ತಿಗೆ ಖಂಡಿತವಾಗ್ಲೂ ಒಂದು ಹಂತಕ್ಕೆ ರೀಚ್ ಆಗ್ತಾ ಇದೆ. ಯಾಕಂದರೆ ನಾನು ಅವಾಗ ನನಗೆ ಗೊತ್ತಿರಲಿಲ್ಲ ಹೇಗೆ ಮಾಡಬೇಕು ಏನು ಎತ್ತ ಅಂತ. ಸುಮ್ಮನೆ ಒಂದು ಶುರು ಮಾಡಿರುವಂತಹ ಯೂಟ್ಯೂಬ್ ಚಾನಲ್ ನಂದು. But subscribers five thousand six ninety five six ninety five ಇದ್ದಾರೆ. ಆದರೆ ಅವರೆಲ್ಲರೂ ಕೂಡ ವೀಡಿಯೋಸ್ ನೋಡ್ತಾ ಇಲ್ಲ. ಸೊ ಇನ್ಫಾರ್ಮೇಟಿವ್ ವೀಡಿಯೋಸ್ ಏನಾದರೂ ಹಾಕಿದ್ರೆ ಅಥವಾ ಏನೋ ಆಯಿತು ಶಾಕಿಂಗ್ ವೀಡಿಯೋಸ್ ಆ ಥರ ಏನಾದರೂ ಹಾಕಿದ್ರೆ ಮೇ ಬಿ ಜನಗಳಿಗೆ ರೀಚ್ ಆಗ್ಬೋದು ಅನಿಸುತ್ತೆ. ಸೊ ಮತ್ತೆ ಸೀರಿಯಲ್ ವೀಡಿಯೋಗಳು ಅದು ಇದು ಅಂತ ಹಾಕೋದಕ್ಕೆ ನನಗೆ ನಿಜವಾಗ್ಲೂ ಇಷ್ಟ ಇಲ್ಲ, ಸುಮ್ಮನೆ ಅದೆಲ್ಲ ವೇಸ್ಟ್ ಅಂತ ಅನಿಸುತ್ತೆ. ಬಟ್ ನೋಡೋಣ, ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಬೇರೆ ಬೇರೆ ವೀಡಿಯೋಸ್ಗಳನ್ನ ವಾಯ್ಸ್ ಓವರ್ ಕೊಟ್ಟು ವೀಡಿಯೋಸನ್ನು ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ನೀವು ಕೂಡ ಅಷ್ಟೇ, ಯಾವತ್ತೂ ಕೂಡ ಜೀವನದಲ್ಲಿ ಏನು ಹೇಳ್ತೀರಾ, ನೊಂದ್ಕೊಂಬೇಡಿ. ಅವ್ರು ಹೇ ಅವ್ರು ಹೀಗೆ ಹೇಳಿದ್ರು, ಇವ್ರು ಹೇಗೆ ಹೇಳಿದ್ರು, ಅವ್ರು ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು ಏನು, ಯಾವತ್ತೂ ಕೂಡ ಅಷ್ಟೇ ಇನ್ನೊಬ್ರು ಹೇಳಿದವ್ರು ನಮ್ಮ ಲೈಫಲ್ಲಿ ಬರಲ್ಲ, ನಮ್ಮ ಲೈಫಲ್ಲಿ ಅವ್ರಿನ ಅನ್ನವನ್ನು ಕೂಡ ಹಾಕೋದಿಲ್ಲ. ಸೊ ನಮಗೆ ನಾವೇ ಆಗಬೇಕು, ನಮ್ಮ ಫ್ಯಾಮಿಲಿಯವರೇ, ನನ್ನ ಫ್ಯಾಮಿಲಿಯವರು ಕೂಡ ಇವಾಗ ಅಷ್ಟೊಂದು ಬರಲ್ಲ. ನಾವು ನಮ್ಮನ್ನ ನಮ್ಮ ಮನೇಲಿರುವಂತಹ ಒಂದು ಪುಟ್ಟ ಸಂಸಾರನೇ ನಮಗೆ ಆಗಬೇಕು ಅಂತ. ಸೊ ನೀವು ದಯವಿಟ್ಟು ಇನ್ನೊಬ್ಬರ ಮಾತಿಗೆ ಬೆಲೆನ ಕೊಡಬೇಡಿ. ಅದ್ರ ಜೊತೆಗೆ ನಾನು ಹೇಳುವಂಥದ್ದು ಏನಂದ್ರೆ, ಸೊ ಯೂಟ್ಯೂಬ್ ಶುರು ಮಾಡಿದವರು ಅದೇ ಹೇಳ್ದು, ಬೇರೆಯವರ ಕಂಟೆಂಟ್ ಯೂಸ್ಡ್ ಕಂಟೆಂಟ್ ಅಂದರೆ ಇನ್ನೊಬ್ಬರ ಕಂಟೆಂಟ್ನ ತೆಗೆದು ಎಲ್ಲ ಹಾಕೋದಕ್ಕೆ ಹೋಗಬೇಡಿ. ಅದು ನಿಮಗೆ ಮಾನಿಟೈಸೇಷನ್ಗೆ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಮುಂಚೆ ಇದ್ದಂತಹ ಯೂಟ್ಯೂಬ್ ಪಾಲಿಸಿ ಇವಾಗ ಇಲ್ಲ, ತುಂಬ ಚೇಂಜಸ್ ಆಗಿದೆ. ನಿಮಗೆ ಅಲ್ಲಿ ಮೇಲ್ ಬರ್ತಾನೆ ಇರುತ್ತೆ, ಪಾಲಿಸಿಗಳು ಚೇಂಜ್ ಆದಾಗ ಆದಾಗ ಮೇಲ್ಗಳು ಬರ್ತಾನೆ ಇರುತ್ತೆ. ಸೊ ನನಗೂ ಕೂಡ ಕೆಲವೊಂದು ಮೇಲ್ಸ್ಗಳು ಬಂದಿದೆ, ಸೊ ಚೆಕ್ ಮಾಡ್ಕೊಬೇಕು. ನೋಡೋಣ, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಚಿಕ್ಕದಾಗಿ ಒಂದು ಶಾರ್ಟಾಗಿ ಮಾತಾಡಬೇಕು ಅಂತ ಅನ್ನಿಸ್ತು, ಸೊ ಮಾತಾಡಿದ್ದೀನಿ. ನಿಮ್ಗೆ ಏನಾದರೂ ಯೂಸ್ಫುಲ್ ಅಂತ ಅನ್ಸಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸೊಬ್ಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಐಕನ್ ಇದೆ, ಅಲ್ಲಿ ಕ್ಲಿಕ್ ಮಾಡಿ ಆಲ್ ಅನ್ನೋಂಥ ಆಪ್ಷನನ್ನು ಆಯ್ಕೆ ಮಾಡಿಕೊಂಡು ನೋಡಿ. ನಾನು ಹಾಕುವ ವೀಡಿಯೋಸ್ಗಳು ಎಲ್ಲ ಕೂಡ ನೋಟಿಫಿಕೇಶನ್ಗೆ ಬರ್ತಾ ಹೋಗುತ್ತೆ, ಸೊ ಮಿಸ್ ಮಾಡ್ಕೊಬೇಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.